ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ತೋರ್ಸೋಕೆ ಬಂದಿದ್ದೀನಿ ಶೀರ್ ಖುರ್ಮಾ ಹೇಗೆ ಮಾಡೋದು ಅಂತೇಳಿ. ತುಂಬ ಅಂದರೆ ತುಂಬ ರುಚಿಕಟ್ಟಾಗಿರುತ್ತೆ. ಡ್ರೈ ಫ್ರೂಟ್ಸಿಂದ ಮಾಡ್ತಕ್ಕಂಥದ್ದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಡ್ರೈ ಫ್ರೂಟ್ಸ್ಗಳು. ನಿಮಗೆ ಗೊತ್ತೇ ಇರುತ್ತೆ, ನೀವು ಯಾವಾಗಾದರೂ ತಿಂದಿರ್ತೀರಾ ಅಂತಂದರೆ ಇದನ್ನು ರಂಜಾನ್ ಹಬ್ಬದಲ್ಲಿ ನೀವು ನಿಮಗೆ ಯಾರಾದರೂ ಮುಸ್ಲಿಮ್ಸ್ ಫ್ರೆಂಡ್ಸ್ ಇದ್ದರೆ ಅವ್ರ ಮನೆಗಳಲ್ಲಿ ಇದನ್ನು ಪಕ್ಕಾ ಮಾಡೇ ಮಾಡ್ತಾರೆ. ಇದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಎಷ್ಟು ಕೊಟ್ಟರು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಡೋದು ಕೂಡ ತುಂಬ ಸಿಂಪಲ್ಲು. ಏನಪ್ಪ ಅಂತಂದರೆ ಡ್ರೈ ಫ್ರೂಟ್ಸ್ಗಳನ್ನು ಜೋಡಿಸ್ಕೊಂಡು ಸ್ವಲ್ಪ ನೆನೆ ಹಾಕಿ ಹೆಚ್ಕೊಳ್ಳೋದೇ ಒಂದು ದೊಡ್ಡ ಸಡಗರ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇದನ್ನು ಇವತ್ತು ಸುಲಭವಾದ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣಂತೆ. ನಾನಿವತ್ತು ಶೀರ್ ಖುರ್ಮಾ ಮಾಡೋಕ್ಕೆ ಯಾವ್ಯಾವ ಡ್ರೈ ಫ್ರೂಟ್ಸ್ನ ಬಳಸ್ತಾ ಇದ್ದೀನಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ನಾನಿಲ್ಲೊಂದು ಎಂಟು ಬಾದಾಮಿ ಹಾಕೋತಾ ಇದ್ದೀನಿ. ನಾನು ಕಡಿಮೆ ಮಾಡ್ತಿರೋದ್ರಿಂದ ನಾನು ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ನೆನೆಸ್ಕೊತೀನಿ. ನೀವು ಜಾಸ್ತಿ ಮಾಡೋದಾಗಿದ್ದರೆ ಎಲ್ಲವನ್ನು ಕೂಡ ಸಪ್ ಸಪ್ರೇಟಾಗಿ ಕೂಡ ನೆನೆಸ್ಕೋಬೋದು. ನಾನಿಲ್ಲಿ ಅರ್ಧ ಲೀಟ್ರು ಹಾಲಿಗೆ ತೋರಿಸ್ತಿರೋದ್ರಿಂದ ನನಗೆ ಸ್ವಲ್ಪ ಕಡಿಮೆನೇ ತಗೋತಾ ಇದ್ದೀನಿ. ಹಾಗೇನೆ ಒಂದು ನಾಲ್ಕು ಗೋಡಂಬಿ, ಒಂದಿಷ್ಟು ಪಿಸ್ತಾ. ಈ ಪಿಸ್ತಾ ನೋಡಿ ತಗೊಳ್ರಿ, ಕೆಲವೊಂದಕ್ಕೆ ಉಪ್ಪು ಹಾಕಿರ್ತಾರೆ, ಉಪ್ಪು ಹಾಕಿರೋ ತೊಗೊಬಿಟ್ರೆ, ಉಪ್ಪು ಹಾಕದೇ ಇರೋದನ್ನು ತಗೊಳ್ರಿ. ಒಂದಿಷ್ಟು ಪಿಸ್ತಾ. ಆಮೇಲೆ ನೋಡ್ರಿ, ಒಂದು ಚಮಚ ಚಿರೋಂಜಿ ಅಥವಾ ಚಿರಾಂಜಿ ಸೀಡ್ಸ್ ಅಂತ ಬರುತ್ತೆ, ಇವು ಅಂಗಡಿಗಳಲ್ಲೆಲ್ಲ ಸಿಗ್ತವೆ. ಇವನ್ನು ಒಂದು ಚಮಚ ತಗೋತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ರಿ, ಈ ಥರ ಇರ್ತವೆ ಇವು. ಚಿರಾಂಜಿ ಅಂತಲೂ ಅಂತಾರೆ, ಚಿರೋಂಜಿ ಅಂತಲೂ ಅಂತ ಕರೀತಾರೆ. ಇವನ್ನು ಒಂದು ಚಮಚ ಹಾಕೋತಾ ಇದ್ದೀನಿ. ಆಮೇಲಿಂದ ಒಂದು ನಾಲ್ಕು ಉತ್ತಿತ್ತು ಉತ್ತುತ್ತಿ ತಗೋತಾ ಇದ್ದೀನಿ. ನಿಮ್ಗೆ ಉತ್ತುತ್ತಿ ಇಲ್ಲ ಅಂತಂದರೆ ಖರ್ಜೂರ ಕೂಡ ಬಳಸ್ಬೋದು. ಆಮೇಲೆ ಒಂದು ನಾಲ್ಕು ಕಲ್ಲಂಗಡಿ ಹಣ್ಣಿನ ಬೀಜಗಳು. ಇಲ್ಲಿ ನೋಡಿರಿ, ನಾನು ಅರ್ಧ ಲೀಟ್ರ್ ಹಾಲಿಗೆ ತೋರಿಸ್ತಿರೋದ್ರಿಂದ ನಾನು ಎಲ್ಲ ಕಡಿಮೆ ತೊಗೊಂಡಿದ್ದೀನಿ. ಆಮೇಲೆ ನಿಮಗೆ ಹೆಚ್ಚು ಕಡಿಮೆ ಹಾಕೋಬೋದು. ಡ್ರೈ ಫ್ರೂಟ್ಸು ನೀವೇನು ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತಿದ್ದು, ನಿಮ್ಮ ನಿಮ್ಮ ಸೌಕರ್ಯ. ಇನ್ನು ಇದಕ್ಕಿಂತ ಜಾಸ್ತಿ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ಥರದ್ದು ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ನೀವು ಬಳಸ್ಬೋದು. ನಾನು ದ್ರಾಕ್ಷಿನ ಹಂಗೆ ಹುರಿಬೇಕಾದ್ರೆ ಅಲ್ಲೇ ಹಾಕೋಬಿಡ್ತೀನಿ, ಇದಕ್ಕೆ ನೆನ್ಸೋಕ್ಕೇನು ಹಾಕ್ಕೊಂಡಿದ್ದಿಲ್ಲ ಹಾಕ್ಕೊಂಡಿಲ್ಲ. ಇದನ್ನಿಷ್ಟನ್ನು ಕೂಡ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ರಾತ್ರಿ ಪೂರ ನೆನೆಸ್ಬೇಕು. ಇಲ್ಲಪ್ಪ ನಿಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂತಂದರೆ ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡಿ ಹಾಕಿ ಒಂದು ನಾಲ್ಕು ಗಂಟೆ ಆದ್ರೂ ಇದನ್ನು ನೆನೆಸ್ಬೇಕು. ನಾನಿದನ್ನು ಒಂದು ಆರು ಗಂಟೆ ನೆನೆಸ್ತಾ ಇದ್ದೀನಿ, ಒಂದು ಆರು ಏಳು ಗಂಟೆ. ಇವಾಗ ಬೆಳಿಗ್ಗೆ ಟೈಮ್ ಎಷ್ಟಪ್ಪ ಅಂದರೆ ಎಂಟೂವರೆ ಆಗಿದೆ. ಈಗ ಎಂಟೂವರೆಗೆ ಅಂತ ನಾನು ಇದು ಮಾಡೋಕ್ಕೆ ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಮಾಡ್ತೀನಿ, ಆವಾಗ ಸರಿ ಹೋಗುತ್ತೆ. ಇವಾಗ ಇವೆಲ್ಲವನ್ನು ಕೂಡ ಚೆನ್ನಾಗಿ ನೆಂದ್ಕೊಂಡಿದ್ದಾವೆ. ಸಿಪ್ಪೆನೂ ಕೂಡ ಭಾಳ ಸುಲಭವಾಗಿ ಬಿಡ್ತವೆ. ನೋಡಿರಿ, ಹಿಂಗೆ ಬಾದಾಮಿ ಮೇಲೆ ಇರೋ ಸಿಪ್ಪೆನ ಹಿಂಗೆ ಒಂಚೂರು ಹಿಂಗೆ ಎಳೆದ್ರೆ ಸಾಕು, ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇದೇ ಥರ ನಾನು ಎಲ್ಲ ಸಿಪ್ಪೆನೂ ತೊಗೊಂಡ್ಬಿಟ್ಟು ಅವನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋತೀನಿ. ಸ್ವಲ್ಪ ನಿಮಗೆ ಇದು ಚಿರೋಂಜಿ ಸೀಡ್ಸು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ನಿಮಗೆ ಬೇಕು ಅಂತಂದರೆ ಅದನ್ನ ಸಪ್ರೇಟ್ ನೆನೆಸ್ಕೊಳ್ರಿ. ಸಪ್ರೇಟ್ ನೆನೆಸ್ಕೊಂಡು ನೀವು ಮೇಲ್ಮೇಲೆ ಬರ್ತಕ್ಕಂಥ ದೊಡ್ಡ ದೊಡ್ಡ ಸಿಪ್ಪೆನ ತೆಗೆದು ಹಾಗೆ ಇಟ್ಕೊಳ್ರಿ.
ನಾನಿಲ್ಲಿ ನೋಡಿರಿ ಇನ್ನೊಂದ್ಸತಿ ಎಲ್ಲ ಅಚ್ಚಕಡೆ ತೋರಿಸ್ಕೊಬರ್ತೀನಿ. ಇಲ್ಲಿ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಹಾಲು ಯಾವತ್ತೂ ಕೂಡ ಗಟ್ಟಿ ಇರೋ ಹಾಲನ್ನೇ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ ಶೀರ್ ಖುರ್ಮಾ. ಆಮೇಲೆ ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿ. ಇದನ್ನೇ ನೀರಲ್ಲಿ ನೆನೆ ಇಟ್ಟಿರಲಿಲ್ಲ, ಹಂಗೆ ತೊಗೊಂಡಿರೋದು. ಇದು ಬಂದುಬಿಟ್ಟು ಬಾದಾಮಿ, ನಾನು ನೆನೆಸಿಟ್ಟು ನೆನೆಸಿರೋದನ್ನೆಲ್ಲ ಕೂಡ ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಪಿಸ್ತಾ, ಇದನ್ನು ಕೂಡ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಚಿರೋಂಜಿ ಅಥವಾ ಚಿರಾಂಜಿ ಸೀಡ್ಸ್ ಅಂತ ಇತ್ತಲ್ಲ ಅದು, ಮತ್ತು ಇದು ಕಲ್ಲಂಗಡಿ ಹಣ್ಣಿನ ಬೀಜಗಳು, ಇದು ಗೋಡಂಬಿ, ಇದು ಉತ್ತುತ್ತಿ. ಉತ್ತುತ್ತಿ ಇಲ್ಲ ಅಂತಂದರೆ ನೀವು ಇದು ಖರ್ಜೂರ ಕೂಡ ಅದನ್ನು ಕೂಡ ಹಿಂಗೆ ಸಣ್ಣ ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಕೇಸರಿ ಒಂದು ಒಂದು ಎಂಟತ್ತು ದಳ ಇದ್ರೂ ಆಯಿತು. ಆಮೇಲೆ ಸ್ವಲ್ಪ ತುಪ್ಪ, ಆಮೇಲೆ ಇದು ಕಂಡೆನ್ಸ್ಡ್ ಮಿಲ್ಕ್ ಅಂತ ಬರುತ್ತೆ. ಇದರಲ್ಲಿ ಸಿಹಿ ಅಂಶ ಇರುತ್ತೆ. ಇದರಲ್ಲಿ ಸಿಹಿ ಇರೋದು ಸಿಗುತ್ತೆ, ಸಿಹಿ ಇಲ್ಲದೆ ಇರೋದು ಸಿಗುತ್ತೆ. ನೀವು ಸಿಹಿ ಇರೋದನ್ನು ನೀವು ಬಳಸಿದರೆ ಚೆನ್ನಾಗಿರುತ್ತೆ. ನಿಮ್ಗೆ ಇದಿಲ್ಲ ಅಂತಂದರೆ ನೀವು ಸಕ್ಕರೆ ಕೂಡ ಬಳಸ್ಬೋದು, ಇಲ್ಲ ಕಂಡೆನ್ಸ್ಡ್ ಮಿಲ್ಕ್ ಪ್ಲಸ್ ಸಕ್ಕರೆ ಎರಡನ್ನೂ ಕೂಡ ನೀವು ಸರಿದೂಗಿಸ್ಕೊಂಡು ಹಾಕೋಬೋದು. ಇಷ್ಟು ಸಾಮಾನುಗಳು ಶೀರ್ ಖುರ್ಮಾ ಮಾಡಲಿಕ್ಕೆ ಬೇಕಾಗುತ್ತೆ ನೋಡಿ. ಒಂದ್ಸತಿ ಎಲ್ಲ ನೋಡ್ಕೊಬಿಡಿ. ಇಷ್ಟನ್ನು ಕೂಡ ನೆನೆಸಿ ಮೇಲಿನ ಸಿಪ್ಪೆ ತೆಗೆದು ಸಣ್ಣ ಸಣ್ಣಾಗಿ ಎಷ್ಟು ಸಣ್ಣದಾಗಿ ಹೆಚ್ಕೊಂಡಿರೋದು ಇದು ಇಷ್ಟು ಕೂಡ. ಇದ್ರ ಜೊತೆ ನಿಮ್ಗೆ ಯಾವ್ದು ಬೇಕಾದರೂ ಕೂಡ ಡ್ರೈ ಫ್ರೂಟ್ಸ್ನ ಹಾಕೋಬೋದು. ಡ್ರೈ ಫ್ರೂಟ್ಸ್ ನೀವು ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ, ಆಯಿತಾ. ಬನ್ನಿ ದಿನ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಂತೆ. ಆಮೇಲೆ ನಿಮಗೆ ಶಾವಿಗೆ ಹೇಳೋದು ಮರ್ತುಬಿಟ್ಟೆ. ಶಾವಿಗೆ ಮಾತ್ರ ಈ ಥರ ಸಣ್ಣದು ಸಣ್ಣ ಎಳೆ ಇರ್ತಕ್ಕಂಥ ಶಾವಿಗೆನ ತೊಗೋಬೇಕು, ದಪ್ಪ ಇರೋದನ್ನು ತೊಗೋಬೇಡ್ರಿ. ಇದನ್ನು ಎಷ್ಟು ತೊಗೋಬೇಕು ಅಂತ ತೋರಿಸ್ತೀನಿ. ನಾನಿಲ್ಲಿ ಬರೀ ಅರ್ಧ ಲೀಟ್ರು ಹಾಲು ಬಳಸ್ತಿರೋದ್ರಿಂದ ಶಾವಿಗೆನ ಸ್ವಲ್ಪ ತೊಗೊಂಡಿದ್ದೀನಿ. ಈ ಥರ ಶಾವಿಗೆನ ತೊಗೊಳ್ರಿ. ನೋಡಿರಿ, ಸಣ್ಣ ಶಾವಿಗೆ ತೆಳ್ಳಗಿರುತ್ತೆ ನೋಡಿರಿ, ಈ ಥರದ್ದೇ ತೊಗೋಬೇಕು. ದಪ್ಪನ ಶಾವಿಗೆ ಆದರೆ ಅಷ್ಟು ರುಚಿ ಇರೋದಿಲ್ಲ, ನೋಡ್ಕೊಳ್ರಿ ಈ ಥರದ್ದು. ಈಗ ಒಂದು ದಪ್ಪ ತಳ ಇರ್ತಕ್ಕಂಥ ಬಾಣಲೆ ಇಲ್ಲ ಅಂತಂದರೆ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಒಂದು ಎರಡು ಚಮಚ ತುಪ್ಪ ಹಾಕೊಳ್ರಿ. ತುಪ್ಪ ಕರಗ್ತದಂಕಲೇ ಫಸ್ಟಿಗೆ ನೀವೇನು ಮಾಡ್ತೀರ ಅಂದರೆ ಸೀಳಿಟ್ಕೊಂಡಿರೋ ಬಾದಾಮಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರಿರಿ. ಬಾದಾಮಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಒಂಚೂರು ಮೊದಲೇ ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಮಿಕ್ಕಿರೋವನ್ನೆಲ್ಲವನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಸಣ್ಣೂರಿನಲ್ಲೇ ಹುರಿಬೇಕು. ಜಾಸ್ತಿ ನೀವು ಉರಿ ಇಟ್ಕೊಂಡು ಹುರಿಬಾರ್ದು, ಅದನ್ನು ಮಾತ್ರ ಮರಿಬೇಡ್ರಿ, ಯಾಕಂದರೆ ಸೀದ್ ಬಿಡ್ತವೆ. ಆಮೇಲಿಂದ ಬಾದಾಮಿ ಹುರಿತಿದ್ದಂಕಲೇ ಹಿಂದೆನೇ ಮಿಕ್ಕಿರೋ ಏನೇನಿದಾವೆ ಎಲ್ಲ ಡ್ರೈ ಫ್ರೂಟ್ಸ್ಗಳ್ನು ಕೂಡ ಹಾಕ್ಕೊಳ್ರಿ. ದ್ರಾಕ್ಷಿ ಒಂದನ್ನು ಮಾತ್ರ ಲಾಸ್ಟಿಗೆ ಹಾಕೊಂತಾರೆ, ಯಾಕಂದರೆ ದ್ರಾಕ್ಷಿನೂ ಕೂಡ ಬೇಗ ಹುರಿದು ಬಿಡ್ತವೆ. ಹಂಗಾಗಿ ಇದನ್ನು ಇವೆಲ್ಲವನ್ನೂ ಕೂಡ ಒಂದು ಏನಿಲ್ಲ ಅಂತಂದ್ರೂ ಒಂದು ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷ ಆದ್ರೂ ಸಣ್ಣೂರಿನಲ್ಲೇ ಚೆನ್ನಾಗಿ ಹುರ್ಕೋಬೇಕು.
ಇಲ್ಲಿ ಇರೋದು ನೀವು ಉರಿ ಏನಾದ್ರು ಜಾಸ್ತಿ ಇಟ್ಕೊಂಡ್ಬಿಟ್ರಿ ಅಂತಂದರೆ ಸೀದ್ ಬಿಡ್ತವೆ. ಯಾಕಂದರೆ ಚಿರಾಂಜಿ ಸೀಡ್ಸ್ ಇರೋದ್ರಿಂದ ಅವು ಬೇಗ ಎಲ್ಲದಕ್ಕಿಂತ ಬೇಗ ಇದಾಗ್ಬಿಡ್ತವೆ. ನಿಮ್ಗೆ ಏನಾದ್ರು ಸ್ವಲ್ಪ ಆ ಥರ ಅನನುಕೂಲ ಆಗುತ್ತಪ್ಪ ಗೊತ್ತಾಗಲ್ಲ ಅನ್ನೋದಾದರೆ ನೀವು ಚಿರಾಂಜಿ ಸೀಡ್ಸ್ನ ಲಾಸ್ಟಿಗೆ ಹಾಕ್ಕೊಳ್ರಿ. ನೋಡಿ, ನಾನಿವಾಗ ದ್ರಾಕ್ಷಿನೂ ಕೂಡ ಹಾಕ್ಕೊಂಡೆ. ದ್ರಾಕ್ಷಿ ಇವುಗಳ ಜೊತೆಗೆ ಬೆರೆತು ಉಬ್ಬುತ್ತವೆ ಅವು. ಆ ಉಬ್ಬಿದ ಮೇಲೆ ಏನು ಮಾಡಬೇಕಪ್ಪ ಅಂದರೆ ನೀವು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಈ ಡ್ರೈ ಫ್ರೂಟ್ಸ್ಗಳನ್ನೆಲ್ಲದು ಕೂಡ ಒಂದು ಬಾಟ್ಲಿಗೆ ನೀವು ಹಾಕೊಳ್ರಿ. ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನ ಈ ಥರ ಹಾಕಿಟ್ಕೊಳ್ರಿ. ಹಾಗೆ ನಾನು ಇವಾಗ ಏನು ಮಾಡ್ತೀನಪ್ಪ ಅಂದರೆ ಇದು ಹಾಕ್ತಿದ್ದಂಕಲನೆ ಪಕ್ಕದಲ್ಲೇ ಹಾಲಿದೆಯಲ್ವ, ಹಾಲನ್ನು ಕೂಡ ಕಾಯಕ್ಕೆ ಇಟ್ಬಿಡ್ತೀನಿ. ಅಷ್ಟೊತ್ತಿಗೆ ಶಾವಿಗೆ ಹುರ್ಕೋಬೇಕಾಗತ್ತೆ. ಶಾವಿಗೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಆಲ್ರೆಡಿ ರೋಸ್ಟೆಡ್ ಅದು ಅದನ್ನೇ ಬಳಸ್ತಾ ಇದ್ದೀನಿ. ಆದರೂ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಬೆಚ್ಚಗೆ ಮಾಡ್ಕೋತೀನಿ. ನೋಡಿ, ಇದು Sheer Khurma ಅಂತಕ್ಕಂಥದ್ದು ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳು ಇರಬಾರ್ದು. ಸ್ವಲ್ಪ ಹೇಳ್ಬೇಕಂತಂದರೆ ಸ್ವಲ್ಪ ತೆಳುಗೆ ಇರಬೇಕು. ಯಾಕಂದರೆ ಶಾವಿಗೆ ಹಾಕೋದ್ರಿಂದ ಇದು ತಣ್ಣಗಾದ ಮೇಲೆ ಗಟ್ಟಿಯಾಗುತ್ತೆ. ಹಾಗಾಗಿ ಅದಕ್ಕೇನು ಮಾಡಬೇಕಪ್ಪ, ನಾನಿಲ್ಲಿ ಸ್ವಲ್ಪ ಕಡಿಮೆ ಶ ಕಡಿಮೆ ಶಾವಿಗೆ ತೊಗೊಂಡಿದ್ದೀನಿ. ನೋಡಿರಿ, ಈ ಥರದ್ದು ಈ ಥರ ಮುರಿದ್ಬಿಟ್ಟಾದರೂ ಹಾಕಿ ಅಥವಾ ಹಂಗೆ ಆದರೂ ಹಾಕಿ, ಹುರಿಬೇಕಾದ್ರೆ ಆದ್ರೂ ಸೌಟಲ್ಲಿ ಮುರಿರಿ, ನಿಮ್ಮ ಇಚ್ಛೆ ಅದು. ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಶಾವಿಗೆನ ಜಾಸ್ತಿ ತೊಗೊಳ್ರಿ, ಆಯಿತಾ. ನನಗಿದು ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ತಿನ್ನಲಿಕ್ಕೆ ತುಂಬ ಇಷ್ಟ ಆಗುತ್ತೆ, ತಣ್ಣಗಿರುತ್ತಲ್ವ, ಹಂಗಾಗಿ ನಾನು ಶಾವಿಗೆನ ಕಡಿಮೆ ಬಳಸಿದ್ದೀನಿ. ನಿಮಗೇನಾದ್ರೂ ಜಾಸ್ತಿ ಸ್ವಲ್ಪ ಗಟ್ಟಿಗೆ ಬೇಕು ಅಂತಂದರೆ ನಾನಿಲ್ಲಿ ಏನು ತೊಗೊಂಡಿದ್ದೀನಿ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಎರಡರಷ್ಟು ಶಾವಿಗೆ ತೊಗೊಂಡ್ರೆ ಆವಾಗ ಗಟ್ಟಿಗೆ ಬರುತ್ತೆ. ಇದು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಮಜಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಶಾವಿಗೆನೂ ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡೆ. ಶಾವಿಗೆ ಏನಾದರೂ ಹುರಿದಿಲ್ಲ ಅನ್ನೋದಾದರೆ ನೀವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ರೋಸ್ಟೆಡ್ ಆಗಿರೋದ್ರಿಂದ ನಾನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡೆ ಅಷ್ಟೇ, ತುಪ್ಪ ಹಾಕಿ. ಇವಾಗ ಹಾಲನ್ನು ಬಿಸಿಗಿಟ್ಟಿದ್ನಲ್ಲ ಅದನ್ನು ಇದೇ ಬಾಣಲಿಗೆ ಹಾಕ್ಕೊಂಡೆ ನಾನು. ಹಾಕ್ಕೊಂಡ್ಬಿಟ್ಟಿದ್ದನ್ನು ಒಂದು ಎರಡು ಮೂರು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು. ಉರಿ ಜಾಸ್ತಿ ಇಟ್ಕೊಂಡೆ ಕುದಿಸ್ಕೋಬೇಕು ಇದನ್ನ. ಹಿಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಕುದಿಸ್ತಾ ಇರಿ. ಹಿಂಗೆ ಕೈ ಬಿಡಬಾರ್ದು, ಕೈ ಬಿಡ್ತಾ ಹಂಗೆ, ಯಾಕಂದರೆ ಉಕ್ಕು ಬಂದರೆ ಹೊರಗಡೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಹಾಲು. ಪಾತ್ರೆ ದೊಡ್ಡದಿದ್ರೇನು ಉಕ್ಕೋದಿಲ್ಲ. ಚೆನ್ನಾಗಿ ಈ ಥರ ಕುದ್ದಿದ್ದಾದಮೇಲೆ ನೀವೇನು ಮಾಡ್ತೀರಪ್ಪ ಅಂತಂದರೆ ಕಂಡೆನ್ಸ್ಡ್ ಮಿಲ್ಕ್ ಇದೆಯಲ್ವ, ಇದನ್ನು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಸ್ವಲ್ಪ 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 ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಇದು ಇನ್ನೂರು ಗ್ರಾಮ್ ಇದೆ ಕಂಡೆನ್ಸ್ಡ್ ಮಿಲ್ಕ್, ಆಯಿತಾ. ಇದು ಸಿಹಿ ಇರ್ತಕ್ಕಂಥ ಕಂಡೆನ್ಸ್ಡ್ ಮಿಲ್ಕ್, ಇದನ್ನ ಮಿಲ್ಕ್ ಮೇಡ್ ಅಂತಲೂ ಕೂಡ ಕರೀತಾರೆ. ಕೆಲವೊಂದು ಸಿಹಿ ಅಂಶ ಇರೋದಿಲ್ಲ ಇದರಲ್ಲಿ, ಆದರೆ ಇದರಲ್ಲಿ ಸಿಹಿ ಅಂಶ ಇದೆ. ಹಾಗಾಗಿ ನಾನು ಇದು ಇದಕ್ಕೆ ಸಕ್ಕರೆಯನ್ನು ಹಾಕ್ತಾಯಿಲ್ಲ ಸಪ್ರೇಟಾಗಿ, ಇದರಲ್ಲೇ ಸಿಹಿ ಅಂಶ ಇರೋದ್ರಿಂದ. ಈಗ ಅದ್ರ ಜೊತೆ ಡ್ರೈ ಫ್ರೂಟ್ಸ್ ಏನೆಲ್ಲ ಹುರಿದಿಟ್ಕೊಂಡಿದ್ದೆ ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಇನ್ನೂರು ಗ್ರಾಮ್ ಕಂಡೆನ್ಸ್ಡ್ ಮಿಲ್ಕ್ ಪೂರ್ತಿ ಹಾಕಿದ್ದೀನಿ. ಪಕ್ಕ ಅಂದರೆ ಪಕ್ಕ ಅಳತೆ ಬಂದಿತ್ತು, ಸಿಹಿ ಕರೆಕ್ಟಾಗಿತ್ತು. ಇನ್ನು ಸ್ವಲ್ಪ ಉಳಿದಿತ್ತು ಅದನ್ನು ಹಾಕ್ಬಿಟ್ಟತ್ತ.
ಕರೆಕ್ಟಾಗಿ ಬಂದಿದೆ. ನೀವು ಇದನ್ನು ಕಂಡೆನ್ಸ್ಡ್ ಮಿಲ್ಕ್ ಹಾಕೋದ್ರಿಂದ Sheer Khurma ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಿಮಗೇನಾದರೂ ಇದು ನಿಮ್ಮ ಕಡೆ ಸಿಗ್ತಾ ಇಲ್ಲ ಅನ್ನೋದಾದರೆ ನೀವು ಸಕ್ಕರೆ ಇದ್ರ ಬದಲಿಗೆ ಸಕ್ಕರೆನೂ ಕೂಡ ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಬಳಸಿ. ನೋಡಿ, ನಾನಿವಾಗ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಕುದಿಸ್ ಕುದಿಸ್ಕೊಂಡೆ. ಒಂದು ಕುದಿ ಬಿದ್ದ ಮೇಲೆ ಶಾವಿಗೆ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿರಿ, ನಿಮ್ಗೆ ಅನ್ನಿಸ್ಬೋದು ಸಿಹಿ ಜೊತೆ ಶಾವಿಗೆ ಬೇಯುತ್ತಾ ಅಂತೇಳಿ. ಹೌದು, ಬೇಯುತ್ತೆ. ಇದು ಶಾವಿಗೆ ತುಂಬ ಸಣ್ಣ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ ಒಂದು ಕುದಿ ಎರಡು ಕುದಿಗೇ ಶಾವಿಗೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಜಾಸ್ತಿ ಕುದಿಸ್ಬಾರ್ದು. ಶಾವಿಗೆ ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು. ಶಾವಿಗೆ ಹಾಕಿದ ನಂತರ ಒಂದು ಎರಡು ಕುದಿ ಕುದಿಸ್ಬಿಟ್ಟು ಸ್ಟವನ್ನು ಆಫ್ ಮಾಡಿಬಿಡಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ನೀವು ಜಾಸ್ತಿ ಕುದಿಸಿದ್ರಿ ಅಂತಂದರೆ ಶಾವಿಗೆ ಕರ್ಗೋಗ್ಬಿಡ್ತವೆ. ಹಾಗಾಗಿ ಇದು ದಪ್ಪ ಶಾವಿಗೆ ಅಲ್ಲಿರೋದ್ರಿಂದ ಏನೂ ತೊಂದರೆ ಇಲ್ಲ. ನಾವು ಮೊದಲೇ ಸಿಹಿ ಹಾಕಿ ಆಮೇಲೆ ಶಾವಿಗೆ ಹಾಕೋದ್ರಿಂದ ಕೂಡ ಅದು ಚೆನ್ನಾಗಿ ಬೇಯುತ್ತೆ, ಆ ಬಿಸಿಗೇನೆ ಚೆನ್ನಾಗಿ ಮಾಕ್ಕೊಳ್ಳುತ್ತೆ. ಇದಾಗಿತ್ತು ನೋಡ್ರಿ Sheer Khurma ಮಾಡೋದು ಹೇಗೆ ಅಂತೇಳಿ. ಇಷ್ಟ ಆಗಿತ್ತು ಅಂತಂದರೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you, tata, bye bye.